ಇಂದಿನ ಈ ಒಂದು ಪತ್ರಿಕಾಗೋಷ್ಠಿಯ ವಿಚಾರ, ಎ ಗ್ರೇಡ್ ದೇವಸ್ಥಾನಗಳ ಸೇವೆಯ ದರ ಶುಲ್ಕ ಹೆಚ್ಚಾಗಿದೆ. ದೇವಸ್ಥಾನದ ಮತ್ತು ದೇವಸ್ಥಾನದ ಹುಂಡಿಯ ಹಣ ಮುಸ್ಲಿಮರ ಕಲ್ಯಾಣಕ್ಕೆ ಹೋಗುತ್ತಾ ಇದೆ ಅಂತ ಹೇಳುವಂಥ ಒಂದು ಅಪಪ್ರಚಾರ ಸಾಮಾಜಿಕ ಜಾಲತಾಣಗಳಲ್ಲಿ ಹರಡುತ್ತಾ ಉಂಟು. ಅದರ ಬಗ್ಗೆ ಒಂದು ಸ್ಪಷ್ಟನೆ ನೀಡಲಿಕ್ಕಾಗಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಬಹುಶಃ ನೀವೆಲ್ಲ ನೋಡಿರ್ಬೋದು, ಎಲ್ಲ ಕಟೀಲು ದೇವಸ್ಥಾನ ಹಾಗೆ ಸುಬ್ರಹ್ಮಣ್ಯ ದೇವಸ್ಥಾನಗಳ ಸೇವಾ ಶುಲ್ಕವನ್ನು ಏರಿಸಿದ್ದಾರೆ. ಬಹುಶಃ ಅದು ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅದರ ದರವನ್ನು ಹೆಚ್ಚಿಸಿದೆ ಅಂತ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಈಗಾಗಲೇ ನೀವು ಸಾಮಾಜಿಕ ಜಾಲತಾಣ ನೋಡಿರಬಹುದು, ಕಟೀಲು ದೇವಸ್ಥಾನ ಎಂಡೋಮೆಂಟ್ ದೇವಸ್ಥಾನಕ್ಕೆ ಒಳಪಟ್ಟದ್ದಲ್ಲ, ಅದು ಅಲ್ಲಿಯ ಆಡಳಿತ ಸಮಿತಿಯವರು ಅಥವಾ ಅಸ್ರಣ್ಣರು ತೆಗೆದುಕೊಂಡ ನಿರ್ಣಯ. 15 ವರ್ಷಗಳ ಹಿಂದೆ ಇದ್ದ ದರವನ್ನು ಈಗ ಪುನರ್ ಪರಿಶೀಲನೆ ಮಾಡಿ ಹೊಸ ದರವನ್ನು ನಿಗದಿಪಡಿಸಿದ್ದಾರೆ. ಇದರಲ್ಲಿ ಸರ್ಕಾರಕ್ಕೆ ಮತ್ತು ಅದರ ಕಟೀಲು ದೇವಸ್ಥಾನಕ್ಕೆ ಯಾವುದೇ ಸಂಬಂಧ ಇಲ್ಲ ದರ ಏರಿಕೆಯಲ್ಲಿ. ಅದೇ ರೀತಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಕೂಡ 15 ವರ್ಷಗಳ ನಂತರ ದರ ಏರಿಕೆ ಮಾಡಿದ್ದು ಅದು ಆಡಳಿತ ಸಮಿತಿಯ ನಿರ್ಧಾರ, ಸರ್ಕಾರ ಇದರಲ್ಲಿ ಯಾವುದೇ ನಿರ್ಧಾರವನ್ನು ಕೈಗೊಳ್ಳುವುದಿಲ್ಲ. ಮತ್ತೊಂದು ವಿಷಯ ಏನಂದರೆ, ಈ ದರ ಏರಿಕೆ ನಿಮಗೆಲ್ಲ ಗೊತ್ತಿರ್ಬೋದು, 15 ವರ್ಷದಿಂದ ನಮ್ಮ ಎಲ್ಲ ದರಗಳು ಮಾರ್ಕೆಟ್ ವ್ಯಾಲ್ಯೂ ಹೇಗಿದೆ ಅಂತ ತೆಂಗಿನಕಾಯಿಗೆ ಈಗ ನೀವು ನೋಡಿರ್ಬೋದು, ಒಂದು ಹಣ್ಣು ಕಾಯಿ ಕೊಡಬೇಕಿದ್ರೆ ಒಂದು ತೆಂಗಿನಕಾಯಿಗೆ ಕೆಜಿಗೆ 80 ರೂಪಾಯಿ 70 ರೂಪಾಯಿ ತೆಂಗಿನಕಾಯಿ ಉಂಟು. ಆದರೆ ಹಿಂದಿನ ಕಾಲದಲ್ಲಿ 10-15 ರೂಪಾಯಿ ಇದ್ದಂಥ ಸಂದರ್ಭದಲ್ಲಿ ಕಡಿಮೆ ದರದಲ್ಲಿ ನೀಡ್ತಾ ಇದ್ದೇವೆ. ಬಹುಶಃ ದೇವಸ್ಥಾನದಲ್ಲಿ ಸೇವೆ ಯಾಕೆ ಮಾಡಿಸುವುದು ಅಂತ ಹೇಳಿದರೆ, ದೇವಸ್ಥಾನಗಳ ದಿನನಿತ್ಯದ ಖರ್ಚುಗಳುಂಟು, ನೈವೇದ್ಯ ಕೊಡುವುದು ಅಂತ, ಅರ್ಚಕರ ಗೌರವಧನ ನೀಡುವಂಥ ಎಲ್ಲ ಖರ್ಚುಗಳಿದೆ. ಈ ಖರ್ಚುಗಳನ್ನು ಸರಿದೂಗಿಸಲಿಕ್ಕಾಗಿ ನಾವು ಸೇವೆಯನ್ನು ಮಾಡಿಸುವುದು. ಸೇವೆಯಲ್ಲಿ ನಾವು ಕಡಿಮೆ ರೇಟಿಗೆ ಕೊಟ್ಟರೆ ಬಹುಶಃ ಅಲ್ಲಿ ನಾವು ದೇವಸ್ಥಾನವನ್ನು ಹೇಗೆ ಮುನ್ನಡೆಸುವುದು ಅಂತ. ಸಿ ಗ್ರೇಡ್ ದೇವಸ್ಥಾನಗಳಿಗೆ ಯಾವುದೇ ಒಂದು ಆದಾಯ ಇಲ್ಲ, ಭಕ್ತರಿಂದಲೇ ಹಣ ಬರಬೇಕು. ಬಹುಶಃ ಈ ಜಾಲತಾಣಗಳಲ್ಲಿ ಬರೆಯೋರು ಏನು ಅಂತ ಹೇಳಿದ್ರೆ, ಕಾಣಿಕೆ ಹುಂಡಿಗೆ ಹಣ ಹಾಕಬೇಡಿ, ಮತ್ತೆ ನಮ್ಮ ಯಾವುದು ಅರ್ಚಕರ ತಟ್ಟೆಗೆ ಹಣ ಹಾಕಬೇಡಿ ಅಂತ ಹೇಳಿ. ಬಹುಶಃ ಅರ್ಚಕರು ಕೂಡ ಸ್ವಾಭಿಮಾನ ಇದ್ದವರು, ಯಾರು ಕೇಳಿ ತಟ್ಟೆಗೆ ಹಾಕಿಸಿಕೊಳ್ಳುವುದಿಲ್ಲ. ನಾವು ಅಲ್ಲಿ ಹೋಗುವಾಗ ಭಕ್ತಿಪೂರ್ವಕವಾಗಿ ಅವರ ತಟ್ಟೆಗೆ ಹಾಕುವಂಥದ್ದು, ಅಥವಾ ಕಾಣಿಕೆ ಡಬ್ಬಕ್ಕೆ ನಾವು ಹಾಕುವುದಾದ್ರೆ ನಮ್ಮ ಮನಪೂರ್ವಕವಾಗಿ ನಾವು ಕಾಣಿಕೆ ಡಬ್ಬಿಗೆ ಹಾಕ್ತಾ ಇದ್ದೇವೆ. ಯಾವುದೇ ಒಂದು ಸೇವೆಯನ್ನು ಭರಿಸಿದ್ರು ಕೂಡ ಯಾರಿಗೂ ಒತ್ತಾಯ ಇಲ್ಲ, ಅವರಾಗಿಯೇ ಬಂದು ಭಕ್ತಾದಿಗಳೇ ಬಂದು ಸೇವೆಯನ್ನು ಮಾಡ್ತಾರೆ. ಬಹುಶಃ ಇಂಥ ಸಂದರ್ಭದಲ್ಲಿ ಇಂಥ ಅಪಪ್ರಚಾರ ಮಾಡಿ ನಮ್ಮ ಹಿಂದೂ ಧರ್ಮವನ್ನು ಅವಹೇಳನ ಮಾಡಿದ ಹಾಗೆ ಆಗುವುದಿಲ್ವಾ ಅಂತ ನನ್ನ ಪ್ರಶ್ನೆ. ಬಹುಶಃ ಈ ಅವಹೇಳನ ಮಾಡುವವರು ನಮ್ಮೊಂದಿಗೆ ಅವರಲ್ಲಿ ಯಾವುದೇ ಒಂದು ದಾಖಲೆ ಇದ್ರೆ, ಈ ಸರ್ಕಾರದ ಹಣ, ಅದ ದೇವಸ್ಥಾನದ ಹಣ ಸರ್ಕಾರಕ್ಕೆ ಹೋಗುವಂಥ ಯಾವುದೇ ಒಂದು ದಾಖಲೆ ಅವರಲ್ಲಿದ್ರೆ ಅವರು ನಮ್ಮೊಂದಿಗೆ ಬಹಿರಂಗ ಚರ್ಚೆಗೆ ಬರಬೇಕು. ಅವರಿಗೆ ನಾನು ಸವಾಲಿಸ್ತೇನೆ, ಯಾವುದೇ ನಿಮ್ಮಲ್ಲಿ ಅಂತಹ ಒಂದು ದಾಖಲೆಗಳಿದ್ರೆ ನಮಗೆ ದಾಖಲೆ ಸಹಿತ ಪ್ರೂವ್ ಮಾಡಿ ನಾವು ಯಾವುದೇ ಒಂದು ವೇದಿಕೆಯಲ್ಲಿ ಅದನ್ನು ಚರ್ಚಿಸಲಿಕ್ಕೆ ಸಿದ್ಧರಿದ್ದೇವೆ ಅಂತ ಹೇಳಿ. ಮತ್ತೆ ಸಿ ಗ್ರೇಡ್ ದೇವಸ್ಥಾನಗಳಲ್ಲಿ ನಿಮಗೆ ಗೊತ್ತಿರ್ಬೋದು, ನಮ್ಮೊಂದು ಈಗ ಮಹಾಲಿಂಗೇಶ್ವರ ದೇವಸ್ಥಾನದ ಒಂದು ಖರ್ಚು ಅಂತ ಇಟ್ಟುಕೊಳ್ಳಿ, ಈಗ ಕಡಿಮೆ ಅಂದರೆ 35ರಿಂದ 40 ಲಕ್ಷದವರೆಗೆ ಖರ್ಚಿದೆ ಒಂದು ದೇವಸ್ಥಾನಕ್ಕೆ, ಅನ್ನದಾನಕ್ಕೆ ಸೇರಿ 40 ಲಕ್ಷ ತಿಂಗಳಿಗೆ ಖರ್ಚುಂಟು. ಈಗ ಬರುವಂತಹ ಆದಾಯ 30 ಲಕ್ಷದವರೆಗೆ, 10 ಲಕ್ಷ ಈಗ ಯಾವುದರಲ್ಲಿ ಮೈನಸ್ ಅಲ್ಲಿ ಉಂಟು ನಮ್ಮ ದೇವಸ್ಥಾನ. ಅದಕ್ಕೆ ಅವರೀಗ ನಮ್ಮ ಅಧ್ಯಕ್ಷರು ಹಾಗೂ ಆಡಳಿತ ಸಮಿತಿಯವರು ಏನು ಮಾಡ್ತಿದ್ದಾರೆ ಅಂದರೆ, ಅಕ್ಕಿ ಒಂದು ಕೊಡಿ ಅಂದರೆ, ಯಾಕಂದರೆ ಇತ್ತೀಚೆಗೆ ನಾವು ಅನ್ನದಾನ ವ್ಯವಸ್ಥೆಯಲ್ಲಿ ನೋಡಿರ್ಬೋದು, ಜನ ತುಂಬ ಬರ್ತಾ ಇದ್ದಾರೆ. ಅದನ್ನು ಸರಿದೂಗಿಸಲಿಕ್ಕೆ ಮಹಾಲಿಂಗೇಶ್ವರ ದೇವಸ್ಥಾನದಿಂದ ಆಡಳಿತ ಸಮಿತಿಯಲ್ಲಿ ಹಾಗೂ ಅದರ ಯಾವುದೇ ಒಂದು ನಿರ್ವಹಣೆಗೆ ಖರ್ಚು ಅಲ್ಲಿ ಸಾಕಾಗುವುದಿಲ್ಲ ಅಂತ ಹೇಳಿ ಭಕ್ತಾದಿಗಳಲ್ಲಿ ಕೇಳ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಾವು ಅವರಿಗೆ ಸಹಕಾರ ನೀಡಬೇಕಲ್ಲದೆ ಇಂಥ ಅಪಪ್ರಚಾರ ಮಾಡುವುದು ಶುದ್ಧ ತಪ್ಪು. ಮತ್ತೊಂದು, ಈಗ ಹಣ ಹೇಗೆ ಹೋಗ್ತದೆ ಅಂತ ಈಗ ಮಾಲಿಂಗೇಶ್ವರ ನೀವು ನೆನೆಸಬಹುದು, ಎಲ್ಲ ದೇವಸ್ಥಾನದಲ್ಲಿ ಲಾಭ ಇಲ್ವಾ ಅಂತ. ಎಲ್ಲ ದೇವಸ್ಥಾನದಲ್ಲಿ ಲಾಭ ಇದ್ರೆ ಹೇಗೆ ಲಾಭ ಇರ್ತದೆ? 1 ಕೋಟಿ ಉದಾಹರಣೆ, 1 ಕೋಟಿ ಜಮೆ ಆಗ್ತದೆ ಎಂಟುವಲ್ಲಿ, ಅದರಲ್ಲಿ 90 ಲಕ್ಷ ಖರ್ಚಾಗ್ತದೆ. ಆ 10 ಲಕ್ಷ ಬ್ಯಾಲೆನ್ಸ್ ಉಳಿಕೆ ಹಣ ಇರ್ತದೆ. ಆ ಉಳಿಕೆ ಹಣದ 10% ಯಾವುದೋ ಒಂದು ಸಂರಕ್ಷಣಾ ಇದು ಖಾತೆ ಅಂತ ಉಂಟು ಧಾರ್ಮಿಕ ಪರಿಷತ್ನಲ್ಲಿ, ಅದು ಕಮಿಷನರ್ ಅವರ ಅಂಡರಲ್ಲಿ ಇರ್ತದೆ, ಸರ್ಕಾರಕ್ಕೆ ಹೋಗುದಿಲ್ಲ, ಕಮಿಷನರ್ ಅವರ ಅಂಡರಲ್ಲಿ ಇರ್ತದೆ. ಅದರಲ್ಲಿ ನ್ಯಾಷನಲ್ ಬ್ಯಾಂಕಲ್ಲಿ ಆ ಹಣ ಜಮೆ ಆಗಿರ್ತದೆ. ಈ ನಿಧಿ ಸಂರಕ್ಷಣಾ ನಿಧಿ ಅಂತ ಇರುತ್ತೆ, ಅದರಲ್ಲಿ ಅದು ಜಮೆ ಆಗ್ತದೆ. ಬಹುಶಃ ಈ ಹಣವನ್ನು ಎಲ್ಲಿಗೆ ಉಪಯೋಗಿಸ್ತಾರೆ ಅಂತ ಒಂದು ಪ್ರಶ್ನೆ ಇರ್ಬೋದು ನಿಮ್ಮಲ್ಲಿ. ಈ ಧಾರ್ಮಿಕ ಪರಿಷತ್ತಿನ ಕಮಿಷನರ ನೇತೃತ್ವದಲ್ಲಿ ಆ ಒಂದು ಅಕೌಂಟ್ ಇರುತ್ತೆ. ಆ ಹಣವನ್ನು ಯಾವುದಕ್ಕೆ ವಿನಿಯೋಗ ಮಾಡ್ತಾರೆ ಅಂತ ಹೇಳಿ, ಆ ಹಣವನ್ನು ನಮ್ಮ ಗೋಶಾಲೆ ಮಾಡುದಿದ್ರೆ ಅಥವಾ ಅನಾಥಾಶ್ರಮಗಳನ್ನು ಮಾಡುದಿದ್ರೆ, ಅರ್ಚಕರ ಯಾವುದೇ ಒಂದು ತೊಂದರೆಗಳಿದ್ದಲ್ಲಿ ಅಥವಾ ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡುವಂಥ ಸಂದರ್ಭದಲ್ಲಿ ಈ ಹಣವನ್ನು ಉಪಯೋಗ ಮಾಡಲಾಗ್ತದೆ. ಬಹುಶಃ ಇದನ್ನು ನಾವು ಹೇಳ್ಬಹುದು, ಸರ್ಕಾರದ ಅಸ್ತಿತ್ವದಲ್ಲಿ ಇರುವುದಿಲ್ಲ ಇದು. ಸಂರಕ್ಷಣಾ ಸಮಿತಿಯ ಕಮಿಷನರ್ ಅಂಡರಲ್ಲಿ ಈ ಎಲ್ಲ ಹಣ ಜಮೆ ಆಗಿರ್ತದೆ. ಬಹುಶಃ ನೀವು ನೋಡಿ ಕೇಳಿರ್ಬೋದು, ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ 800 ಕೋಟಿ ಅಕೌಂಟಿನಲ್ಲಿ ಇದೆ ಅಂತ. ಬಹುಶಃ ಅಷ್ಟು ಮೊತ್ತ ಸರ್ಕಾರ ಹೋಗಿಲ್ಲ, ಎಲ್ಲೇ ಉಂಟು ಅದನ್ನು. ಆದರೆ ಅದನ್ನು ವ್ಯವಸ್ಥೆ ಮಾಡುವಂತಹ ಈ ದೇವಸ್ಥಾನದ ಜೀರ್ಣೋದ್ಧಾರದ ಸಂದರ್ಭದಲ್ಲಿ ಅಥವಾ ಬೇರೆ ಯಾವುದೇ ಸಂದರ್ಭದಲ್ಲಿ ಅದನ್ನು ಉಪಯೋಗಿಸಿಕೊಳ್ಬಹುದು. ಮತ್ತೆ ಯಾವುದೇ ಒಂದು ದೇವಸ್ಥಾನದಲ್ಲಿ ಖರ್ಚು ಮಾಡಿ ಉಳಿದ ಹಣವನ್ನು ಮಾತ್ರ ಕೊಡ್ಲಿಕ್ಕೆ ಇರೋದು ಈ ಸಂರಕ್ಷಣಾ ಸಮಿತಿಗೆ, ಇಲ್ಲದ್ರೆ ಯಾವುದೇ ಒಂದು ಹಣ ಕೊಡ್ಲಿಕ್ಕೆ ಇಲ್ಲ. ವ್ಯವಸ್ಥಾಪನಾ ಸಮಿತಿಗೆ ಅಲ್ಲಿ ಅಭಿವೃದ್ಧಿ ಕೆಲಸವನ್ನು ಯಾವುದು ಬೇಕು. ಈಗ ನೀವು ಮಹಾಲಿಂಗೇಶ್ವರ ದೇವಸ್ಥಾನ ನೋಡಿರ್ಬೋದು, ನಾವೀಗ 60 ಕೋಟಿ ಅನುದಾನವನ್ನು ಶಾಸಕರು ತರ್ತಾ ಇದ್ದಾರೆ. 60 ಕೋಟಿ ಅನುದಾನದಲ್ಲಿ ಬಹುಶಃ ನಾವು ದೇವಸ್ಥಾನದ ಎಷ್ಟು ಕೊಟ್ಟಿರ್ಬೋದು, ಅಷ್ಟು ಹಣ ಇಷ್ಟರವರೆಗೆ ಸರ್ಕಾರ ಅಂದ್ರೆ ಆ ಸಂರಕ್ಷಣಾ ಸಮಿತಿಗೆ ಹೋಗಿರ್ಲಿಕ್ಕಿಲ್ಲ. ಅಷ್ಟು ಹಣ ಎಲ್ಲಿ ಹೋಗಿದೆ? ಎಲ್ಲಿ ಹೋಗ್ಲಿಲ್ಲ. ನಮ್ಮ ದೇವಸ್ಥಾನಕ್ಕೆ ಈಗ ಸಿ ಗ್ರೇಡ್ ದೇವಸ್ಥಾನ ಅಂತ ಹೇಳಿದ್ರೆ ನಮ್ಮ ಒಂದು ದೇವಸ್ಥಾನದ ಉದಾಹರಣೆ ಇಟ್ಕೊಳ್ಳಿ, ಸರ್ವಸುಬ್ರಾಯ ದೇವಸ್ಥಾನ ಒಂದು ಉದಾಹರಣೆ ಹೇಳ್ತೇನೆ. ನಾವು ಇಷ್ಟರವರೆಗೆ ಸರ್ಕಾರಕ್ಕೆ ನಯ ಪೈಸೆ ಕೊಟ್ಟಿಲ್ಲ, ಅಂದ್ರೆ ಸಮಿತಿಗೆ ಒಂದು ಹೋಗ್ಲಿಲ್ಲ ಇಲ್ಲಿಂದ. ಆದ್ರೆ 1 ಕೋಟಿಗಿಂತ 1 ಕೋಟಿ 30 ಲಕ್ಷಕ್ಕಿಂತ ಜಾಸ್ತಿ ಅನುದಾನ ನಮ್ಮ ದೇವಸ್ಥಾನಕ್ಕೆ ಬಂದಿದೆ. ಆ ಹಣ ಎಲ್ಲಿಂದ ಬರುದು? ಬಹುಶಃ ಇದನ್ನು ಯಾವುದನ್ನು ಅರಿಯದೆ ಜಾಲತಾಣಗಳಲ್ಲಿ ಅಪಪ್ರಚಾರ ಮಾಡುವುದು ಶುದ್ಧ ತಪ್ಪು ಅಂತ ನಮ್ಮ ಅಭಿಪ್ರಾಯ. ಅದಕ್ಕಾಗಿ ನಾವು ಈ ಒಂದು ಪ್ರೆಸ್ ಮೀಟ್ ಅನ್ನು ಕರೆದಿರುವಂಥದ್ದು. ಈಗ ಮತ್ತೆ ನಮ್ಮ ಸಿದ್ದರಾಮಯ್ಯರನ್ನು ಹಿಂದೂ ವಿರೋಧಿ ಅಂತ ಹೇಳ್ತಾರೆ. ಹೇಗೆ ಹಿಂದೂ ವಿರೋಧಿ? 2006ರಲ್ಲಿ 6,000 ತಸ್ತಿಗಳನ್ನು ಮಾಡಿದವರು ಧರಮ್ ಸಿಂಗ್. 2012ರಲ್ಲಿ ಯಡಿಯೂರಪ್ಪನವರು 12,000 ಮಾಡಿದರು. ಅದರ ನಂತರ ಸಿದ್ದರಾಮಯ್ಯವರು 24,000 ಒಮ್ಮೆ ಮಾಡಿದರು, 36,000 ಮಾಡಿದರು, 48,000 ಮಾಡಿದರು.
36.
ಒಂದೇ ಅವಧಿಯಲ್ಲಿ 3 ಸಲ ಅರ್ಚಕರ ಗೌರವವನ್ನು ಏರಿಸಿದ್ದಾರೆ ತಸ್ತಿಕನ್ನು.
ತಸ್ತಿಗೆ
ತಸ್ತಿಗ ಹೌದು, ವರ್ಷಕ್ಕೆ ವರ್ಷಕ್ಕೆ ಸಿ ಗ್ರೇಡಿಗೆ ಬಿ ಗ್ರೇಡಿಗೆ.
ಈಗ 60 ಮಾಡಿದ್ದಾರೆ.
ಈಗ ಅದನ್ನು ಈ ಪ್ರಸಕ್ತ ಇದರಲ್ಲಿ 60,000ಕ್ಕೆ ಏರಿಸಿದ್ದಾರೆ. ಬಹುಶಃ ಇದನ್ನು ಸಿದ್ದರಾಮಯ್ಯವರು ಹಿಂದೂ ವಿರೋಧಿ ಅಂದ್ರೆ ಇಷ್ಟು 4 ಸಲ 5 ಸಲದಲ್ಲಿ 4 ಸಲ ಕೂಡ ಈ ರೇಟನ್ನು ತಸ್ತಿಕನ್ನು ಏರಿಸಿದವರು ಸಿದ್ದರಾಮಯ್ಯ ಸರ್ಕಾರ. 6,000 ಇತ್ತು, 5,999 ಅಂದ್ರೆ 6,000.
2012ರಲ್ಲಿ ಅದು 6,000 12,000 ಆಯಿತು. ನಂತರ 13ರ ನಂತರ 18ರ ಒಳಗಡೆ 3 ಸಲ ಅಂದರೆ 24,000,
36,
36,000, 42,000, 36, 48 ಅಲ್ಲ,
48, 48. ಹಾಂ, ಒಂದೇ ಅವಧಿಯಲ್ಲಿ.
ಹಾಂ, ಸಿದ್ದರಾಮಯ್ಯ ಸರ್ಕಾರ ಒಂದೇ ಅವಧಿಯಲ್ಲಿ ಅವರು ಮಾಡಿದ್ದಾರೆ. ಈಗ ಪುನಃ ಇದು ಈ ಅವಧಿಯಲ್ಲಿ 60,000ಕ್ಕೆ ಏರಿಸಿದ್ದಾರೆ. ಅದರಲ್ಲಿ ಬಡತನದಲ್ಲಿರುವ ಅತಿ ಅಗತ್ಯ ಸಂದರ್ಭದಲ್ಲಿರುವ ಇತರ ಯಾವುದೇ ಧಾರ್ಮಿಕ ಸಂಸ್ಥೆಗೆ ಸಹಾಯ ಬೇಡಿಕೆ ಇದ್ದಲ್ಲಿ ಆ ಹಣವನ್ನು ನೀಡಬಹುದು. ಹಿಂದೂ ಧರ್ಮಕ್ಕೆ ಸಂಬಂಧಿಸಿದ ಯಾವುದೇ ಧಾರ್ಮಿಕ ಉದ್ದೇಶಗಳಲ್ಲಿ ಸಹಾಯ ನೀಡಿಕೆ, ಸಂಸ್ಥೆಯ ಧಾರ್ಮಿಕ ಸಿದ್ಧಾಂತಗಳ ಪ್ರಚಾರ, ವೇದ ಪಾಠಶಾಲೆಗಳು, ಆಗಮ ಪಾಠಶಾಲೆಗಳು ಹಾಗೂ ಅರ್ಚಕರಿಗೆ ತರಬೇತಿ ನೀಡುವಂಥ ಸಲುವಾಗಿ ಆ ಹಣವನ್ನು ಬಳಕೆ ಮಾಡಿಕೊಳ್ಬಹುದು. ಗೋಶಾಲೆಗಳಿಗೆ ಮಾಡಬಹುದು. ಅದೇ ಶಿಲ್ಪಶಾಸ್ತ್ರದ ಬಗ್ಗೆ ತರಗತಿ ಮಾಡೋದಿದ್ರೆ ಅದಕ್ಕೆ ಹಣವನ್ನು ವಿನಿಯೋಗಿಸಬಹುದು. ಇದೆಲ್ಲ ಈ ಪಟ್ಟಿಯಲ್ಲಿ ಸಾಮಾನ್ಯ ಸಂಗ್ರಹ.
ಉಳಿಕೆ ಹಣದ ಶೇಕಡ 10 ಅಥವಾ
ಉಳಿಕೆಯ 10%
ಉಳಿಕೆ.
ಆದಾಯದ ಶೇಕಡ
ಅಲ್ಲಲ್ಲ, ಆದಾಯದಲ್ಲ.
ಹಾಂ ಹಾಂ, ಉಳಿಕೆ.
ಈಗ ನೀವು ನಾನು ಹೇಳಿದಲ್ಲ, 1 ಕೋಟಿ ಬಂದಿದ್ರೆ ಅದರಲ್ಲಿ 90 ಲಕ್ಷ ಕಟ್ಟೆ 10 ಲಕ್ಷ ಉಳಿತು.
ಉಳಿಕೆ ಇಲ್ಲದ್ರೆ ಇಲ್ಲ.
10 ಲಕ್ಷದಲ್ಲಿ 1 ಲಕ್ಷ ಸಂಗ್ರಹಣಾ ನಿಧಿಗೆ ಹೋಗ್ತದೆ. ಈಗ ನಾನು ಅದೇ ಹೇಳಿದೆ, ಸರ್ವೇ ಸುಬ್ರಾಯ ದೇವಸ್ಥಾನದ ಉದಾಹರಣೆ ಹೇಳಿದಕ್ಕೆ 1 ಕೋಟಿ 30 ಲಕ್ಷ ನಮಗೆ ದೇವಸ್ಥಾನಕ್ಕೆ ಬಂದಿದೆ ಜೀರ್ಣೋದ್ಧಾರ ಸಂದರ್ಭ ಹಾಗೂ ಈಗ ಪ್ರಸಕ್ತ ಶಾಸಕರಿದ್ದ ಸಂದರ್ಭ ಈಗ 20 ಲಕ್ಷ ಪುನಃ ಬಂದಿದೆ, 23 ಲಕ್ಷ ಬಂದಿದೆ. ಇದೆಲ್ಲ ಎಲ್ಲ ಈಗ ನಮ್ಮ ದೇವಸ್ಥಾನಕ್ಕೆ ಅಂತಲ್ಲ, ಎಲ್ಲ ಸೀಕ್ರೆಟ್ ದೇವಸ್ಥಾನ ನೀವು ಅದು ಅಭಿವೃದ್ಧಿ, ದೇವಸ್ಥಾನದ ಅಭಿವೃದ್ಧಿಗೆ, ಖರ್ಚಿಗೆ ಅಂತ ಬರುದಿಲ್ಲ.
ಅಭಿವೃದ್ಧಿ
ಖರ್ಚಿಗೆ
ಫಸ್ಟಿಗೆ ಬರ್ತದೆ
ಎಷ್ಟು?
60,000 ಬರ್ತದೆ.
ಈಗ 60,000, ಈಗ 60,000.
60,000 ಈಗ
ಆದ್ರೆ ಕೆಲವೊಂದು ಕಡೆಯಲ್ಲಿ 6,000 ಬರ್ತಾರೆ ಅರ್ಚಕರಿಗೆ ಅಂತ ಹೇಳ್ತಾ ಇದ್ದಾರೆ.
30,000 30,000 2 ಸಲ ಬರ್ತದೆ.
ಅದೇನು?
ಏನು
ಅರ್ಚಕರಿಗೆ 6,000 ಬರುದು.
6,000 ಅಂದ್ರೆ ಅದೇ ಹೇಳುದು, 60 ಟ್ರಸ್ಟಿಗೆ ಬರುದು 60,000 ಅಂದ್ರೆ ವರ್ಷಕ್ಕೆ. ಆದ್ರೆ ನಾವು ಆಡಳಿತ ಸಮಿತಿಯವರು ಅದನ್ನು 15,000 20,000 ನಾವು ಕೊಡ್ತಾ ಇದ್ದೇವೆ
ತಿಂಗಳಿಗೆ ಅಂತ ಹೇಳಿದ್ರೆ ಅಲ್ಲ, 60,000 ತಿಂಗಳಿಗೆ ವರ್ಷ.
ಅವರಿಗೆ ಸಂಬಳ ಸೇರಿಸಿ ಕೊಡ್ತೇವೆ ವರ್ಷಕ್ಕೆ.
ವರ್ಷಕ್ಕೆ ವರ್ಷಕ್ಕೆ, ತಿಂಗಳಿಗೆಲ್ಲ
ಅದು ಎರಡು ಕಂತಲ್ಲಿ ಬರ್ತದೆ, 30 30,000.
ತಿಂಗಳಿಗೆ
ಈಗ ಸಿಹಿ ಮತ್ತು ಬೀಜ
ಟ್ರಸ್ಟಿಗೆ ಬರ್ತದೆ ವರ್ಷಕ್ಕೆ ವರ್ಷಕ್ಕೆ.
ಮತ್ತೆ ನೀವು ಅದನ್ನ ವರ್ಷಕ್ಕೆ ಅರ್ಚಕರ ಸಂಬಳ ಸೇರಿಸಿ ಇತರ ಖರ್ಚನ್ನು ನೀವು ವ್ಯವಸ್ಥಾಪನಾ ಸಮಿತಿ
ಹೌದು, ಸಮಯದಿಂದ
ವ್ಯವಸ್ಥಾಪನಾ ಸಮಿತಿಯವರು ತುಂಬಿಸುವುದು, ಮತ್ತೆ ಯಾರು?
ಅಲ್ಲಿ 60,000 ಬಳಸ್ಕೊಂಡು
ಮಾಡಬೇಕು.
ಹಾ,
ಉಳಿಕೆ ಬೇಕಾದ್ರೆ ನೀವು ಕೊಡ್ಬೋದು
ಹೌದು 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 ಹೌದು
ಈಗ ತಿಂಗಳಿಗೆ ನಾವು
ಈ ಪ್ರಸಾದ ಸೇವೆ ಇತ್ಯಾದಿಗಳು.
ಹೌದು ಹೌದು.
ನೋಡಿ, ತಿಂಗಳಿಗೆ ನಮಗೆ 60,000 ಮಿನಿಮಮ್ ಖರ್ಚಿದೆ ಒಂದು ದೇವಸ್ಥಾನಕ್ಕೆ. ಒಂದು ಅನ್ನದಾನ ಸಾಧಾರಣವಾಗಿ ಎಲ್ಲ ದೇವಸ್ಥಾನಕ್ಕೆ ಒಂದು ಅನ್ನದಾನ ಇದ್ದೇ ಇರ್ತದೆ. ಅದರೊಟ್ಟಿಗೆ ಪ್ರತಿನಿತ್ಯದ ಖರ್ಚುಗಳಿರ್ತವೆ. ಅರ್ಚಕರಿಗೆ ಗೌರವಧನವನ್ನು ಕೊಡಬೇಕು, 15,000 20,000 ಕೊಡಬೇಕು. ಸರ್ಕಾರದಿಂದ ಬರೋದು 6,000 ಅಂತ ಇಟ್ಟುಕೊಳ್ಳಿ, ಅಷ್ಟನ್ನು ಕೊಡಬೇಕು. ಒಂದು ಸಿಬ್ಬಂದಿಯನ್ನು ನಾವು ನೇಮಕ ಮಾಡಬೇಕು, ಅದಕ್ಕೆ 10,000 ಕಡಿಮೆ ಆದರೂ ಕೂಡ ಯಾರು ಬರೋದಿಲ್ಲ. ಒಂದು 60,000 ಮಿನಿಮಮ್ ಖರ್ಚಿದೆ ಒಂದು ದೇವಸ್ಥಾನಕ್ಕೆ. ನಮಗೆ ತಿಂಗಳಿಗೆ ವರ್ಷಕ್ಕೆ ಬರುವುದು 60,000, ಆದರೆ ತಿಂಗಳಿಗೆ 60,000 ಖರ್ಚು ಬೇಕು ಕಡಿಮೆ ಆದ್ರೆ.
ಅದು ಕಡಿಮೆ.
ನಾನು ಮಿನಿಮಮ್ ಹೇಳಿದ್ದು ನಾನು.
ನಮ್ಮ ದೇವಸ್ಥಾನ ಜಾಸ್ತಿ ಬರ್ತದೆ,
ನಾನೀಗ ಸುಬ್ರಹ್ಮಣ್ಯದ
ಈಗ ನೋಡಿ, ಮೊನ್ನೆಯ ನವರಾತ್ರಿಯ ಸಂದರ್ಭದಲ್ಲಿ 360 ದೇವಸ್ಥಾನ ಹಾಗೂ ಮಂದಿರಗಳಿವೆ. ಅಲ್ಲಿಂದ ಅನ್ನದಾನಕ್ಕೆ ಅಕ್ಕಿ ಹಾಗೂ ಇತರ ಸಾಮಗ್ರಿಗಳು ಹೋಗ್ತವೆ.
ಕೊಡ್ತಾರೆ.
ನಾನು ಹೇಳುದು, ಒಂದು ದೇವಸ್ಥಾನಕ್ಕೆ ಕಡಿಮೆ ಆದರೂ 40,000 ದಿನಸಿ ಸಾಮಗ್ರಿಗಳನ್ನು ಅಲ್ಲಿಂದ ಕೊಡ್ತಾರೆ. ಬಹುಶಃ ಈ ಹಣ ಎಲ್ಲಿಂದ? ಅದೇ ಅಲ್ಲಿಂದಲೇ ಕೊಡುದು ಅದನ್ನು. ಬಹುಶಃ ನೀವು ನೋಡಿ, ಎಲ್ಲ ದೇವಸ್ಥಾನ ಯಾರು ಕೇಳಿದ್ರೆ ಇಲ್ಲ ಅಂತ ಹೇಳುದಿಲ್ಲ. ಅಲ್ಲಿ 2 ಕ್ವಿಂಟಲಿಂದ 3 ಕ್ವಿಂಟಲ್, 4 ಕ್ವಿಂಟಲ್, 5 ಕ್ವಿಂಟಲ್ವರೆಗೆ ಅಕ್ಕಿ ಕೊಡ್ತಾರೆ.
ಹೌದು,
ಅಂದ್ರೆ ಆ ದೇವಸ್ಥಾನದಲ್ಲಿ ಹೋಗ್ತದೆ. ಅಲ್ಲಿ ಯಾವುದೇ ಇದು ಇದ್ರು ಕೂಡ ಅದನ್ನು, ಆದ್ರೆ ಹಣ ಅಲ್ಲಿ ಉಳಿಕೆ ಉಂಟು, ಅಷ್ಟು ಖರ್ಚಾಗ್ಲಿಲ್ಲ.
ಮತ್ತೆ ಮೇಲೆ ಅದು ಮೇಲೆ ಸತ್ಯ.
ಯಾಕೆಂದ್ರೆ ಅಲ್ಲಿ ಜೀರ್ಣೋದ್ಧಾರ ಇರ್ಬೋದು, ಇನ್ನೊಂದು ಕಾರ್ಯ ಆಗ್ಲಿಲ್ಲ. 800 ಕೋಟಿಯಷ್ಟು ಅಲ್ಲಿಯ ಇದರಲ್ಲಿ ಇದೆ ಹಣ. ಅದನ್ನು ಯಾರು ಖರ್ಚು ಮಾಡ್ಲಿಕ್ಕೆ ಆಗುದಿಲ್ಲ ಅಷ್ಟು. ಅದಕ್ಕೆ ಸರ್ಕಾರ ಕೊಡಬೇಕು, ಎಲ್ಲರೂ ಸೇರಿ ಮಾಡಬೇಕಾಗ್ತದೆ. ಅದಕ್ಕೆ ನೀಲನಕ್ಷೆ ಮಾಡಿದರೆ ಅಲ್ಲಿ ಅಭಿವೃದ್ಧಿ ಬಗ್ಗೆ ಅದು ಕೂಡ ನೀಲನಕಾಶೆ ಆಗಿದೆ ಅಲ್ಲಿ. ಅದು ಬಹುಶಃ ಏನೋ ಮಾಡ್ಬೋದು ನೆಕ್ಸ್ಟ್. ಅದು ಅಲ್ಲಿ ಆಡಳಿತಕ್ಕೆ ಸಂಬಂಧಪಟ್ಟದ್ದು ಮತ್ತು ಸರ್ಕಾರಕ್ಕೆ ಸಂಬಂಧಪಟ್ಟದ್ದು.
ಪ್ರತಿ ಸಲ ಕಾಂಗ್ರೆಸ್ ಸರ್ಕಾರ ಬರುವಾಗ ಬರ್ತದೆ.
ಜಾಸ್ತಿ
ಯಾಕೆ ನೀವು ಅದಕ್ಕೆ ಯಾಕೆ ಉತ್ತರ ಕೊಡುದಿಲ್ಲ?
ಅದು ಅದರ ಕಾರಣದ ಕೈಗಳು ಇರ್ಬೋದು ಅಂತ
ಕಳೆದ ಸಾರಿ ಕೂಡ ಸಿದ್ದರಾಮಯ್ಯ ಇದೇ ಮೆಸೇಜ್ ಬರ್ತಾ ಇತ್ತು, ಮಸೀದಿಯಲ್ಲಿ ಹೋಗ್ತದೆ ದೇವಸ್ಥಾನ.
ಅದೇ ಹೇಳುದು.
ಅದೇ ಮೊದಲು
ಈ ಸಲ ಬರುವಾಗ ಬಿಜೆಪಿ ಸರ್ಕಾರ ಇರುವಾಗ ಯಾಕೆ?
ಅದನ್ನು ಅವರು ದಾಖಲೆ ತೋರಿಸಲಿ ಅಂತ ಅದನ್ನೇ ನಾನು ಹೇಳುದು. ಬಿಜೆಪಿಯ ನಾಯಕರ ಜೊತೆ ಒಂದು ಪತ್ರಿಕಾಗೋಷ್ಠಿ ಮಾಡಬೇಕು. ಯುವಕರನ್ನು ಈ ರೀತಿ ಸಾಮಾಜಿಕ ಜಾಲ ಹೆಚ್ಚಾಗಿ ಬರೆಯುವುದು, ನಾನು ಪಕ್ಷ ಹೇಳುದಿದ್ರೆ ಅದು ಬಿಜೆಪಿಯ ಯುವಕರೇ ಮಾಡುದು ಅದನ್ನು.
ನೀವು ಹೇಳ್ಬೇಕಲ್ಲ.
ಅದನ್ನೇ ಹೇಳ್ತಾ ಇರೋದು ಈಗ ಬಿಜೆಪಿ ಅದನ್ನೇ ಹೇಳ್ತಾರೆ, ರಾಜ್ಯಕ್ಕೆ ಬೇಡ ಅಂತ ನಾನು ಮಾತನಾಡ್ತಾ ಇರೋದು.
ಅದಕ್ಕೆ ಬೇಡ ಅಂತ ಮಾತಾಡ್ಲಿಲ್ಲ.
ಆದ್ರೆ ಅಂತ ತಪ್ಪುಗಳನ್ನು ಮಾಡಬಾರ್ದು ಅಂತ ನಾವು ಹೇಳಿ ಮುಸ್ಲಿಮರಿಗೆ
ದೇವಸ್ಥಾನದ
ಈ ಮುಂದೆ ಕಟೀಲಿನ ಹರಿಜ್ಞಾನ ಅಂತಂದ್ರೆ ಒಬ್ಬರು
ಹೋಗ್ತದೆ ಅಂದ್ರೆ ತಪ್ಪು ಸಂದೇಶವನ್ನು ಜನರಿಗೆ ಕೊಡ್ತಾರೆ. ಹೌದು,
ಹೌದು,
ಸರ್ಕಾರ ಮಾಡಿದ್ದಲ್ಲ, ನಾವು ಸಮಿತಿಯ ಸರ್ಕಾರ ದುಡ್ಡೇ ಹೋಗುದಿಲ್ಲ ಅಂತ,
ಸತ್ಯ ಸತ್ಯ ವಿಷಯ.
ಸತ್ಯ ಅದು.
100ಕ್ಕೆ 100 ಸತ್ಯ
ನಮ್ಮ ಈ ಎಂಡೋಮೆಂಟ್ ಅಲ್ಲ, ನಮ್ಮ ಆಡಳಿತ ನಾವೇ ಮಾಡಿದ್ದು ಹೇಳಿದ್ರು.
ಹೌದು,
ಅಲ್ಲಿವರೆಗೆ ಹೇಗೆ ಪ್ರಚಾರ ಹೋಯ್ತು?
ಇದಕ್ಕೆ ನಾನು ಹೇಳುದು, ನಮ್ಮೂರಲ್ಲಿ
ಸರ್ಕಾರ ಮಾಡಿದ್ದು ಹೋಗ್ಲಿಲ್ವಾ?
ಹೌದೌದು, ಅವರು ಹೇಳಿದ ಮೇಲೆ ಸರಿ ಬಂತದ್ದು.
ನಾಯಕರಿದ್ದಾರೆ. ಈಗ nalin kumar kateel ಇರ್ಬೋದು, ಚೇತನ್ ನಮ್ಮ ಇವರು ಕಿರಣ್ ಕಿಶೋರ್ ಬಟ್ಟಾಡಿ ಇರ್ಬೋದು, ಅವ್ರಿಗೆ ಪತ್ರಿಕಾಗೋಷ್ಠಿ ಮಾಡ್ಲಿ ಒಂದು, ಯಾಕೆ ಇಂಥ ತಪ್ಪು ಸಂದೇಶಗಳನ್ನು ರವಾನೆ ಮಾಡ್ತಾರೆ ಅಂತ ನಾನು ಕೇಳುದು. ಅವರಿಗೂ ಕೂಡ ಹಿಂದುತ್ವ, ನಮಗೂ ಕೂಡ ಹಿಂದೂಗಳು, ಅವರು ಕೂಡ ಹಿಂದೂಗಳು, ಅದನ್ನು ಮಾಡ್ಬೋದಲ್ಲ, ಹೇಳ್ಬೋದಲ್ಲ. ಯುವಕರು ಯಾಕೆ ಇದನ್ನು ಇದು ಮಾಡ್ತಾರೆ? ಒಂದ ಇದರಲ್ಲಿ ರಾಜಕೀಯ ಪ್ರೇರಣೆ ಇರ್ಬೋದು, ಇಲ್ಲದ್ರೆ ಯಾಕೆ ಅಗತ್ಯ ಉಂಟು ಅದನ್ನು ಮಾಡುವಂಥದ್ದು?
ಹೋಗ್ತಿದ್ರೆ ಮೊದಲು ಸಹ
ಈಗ
ಅಂತ ಪ್ರಚಾರ ಮಾಡೋದು.
ಹೋಗ್ತಿದ್ರು.
ನೋಡಿ, ಧಾರ್ಮಿಕ ಸೌಧ ಅಂತ ಈಗ ಒಂದು ಧಾರ್ಮಿಕ ಪರಿಷತ್ತಿಗೆ ಇಷ್ಟವರೆಗೆ ಸ್ವಂತ ಕಟ್ಟಡ ಇರಲಿಲ್ಲ, ಅದನ್ನು ಕೂಡ ಹೇಳ್ತೇನೆ. ಧಾರ್ಮಿಕ ಪರಿಷತ್ತಿಗೆ ಸ್ವಂತ ಕಟ್ಟಡ, ಈಗ ಧಾರ್ಮಿಕ ಸೌಧ ಅಂತ 10 ಕೋಟಿಯಲ್ಲಿ ಆಗ್ತಾ ಉಂಟು. ಯಡಿಯೂರಪ್ಪನಿರುವಾಗ ಮಾಡಿದ್ದು ಹಜ್ ಭವನ ಮಾಡಿದ್ದು, ಧಾರ್ಮಿಕ ಭವನ ಮಾಡಿಲ್ಲ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಅವರನ್ನು ಹಿಂದೂ ವಿರೋಧಿ ಅಂತ ಹೇಳಿಲ್ಲ ಯಡಿಯೂರಪ್ಪನವರನ್ನು ಹಜ್ ಭವನ ಮಾಡುವಂತ ಸಂದರ್ಭದಲ್ಲಿ. ಈಗ ಕಾಂಗ್ರೆಸ್ಸಿನವರು ಧಾರ್ಮಿಕ ಭವನ ಮಾಡ್ತಾ ಇದ್ದಾರೆ 10 ಕೋಟಿ. ಯಾಕಂದ್ರೆ ಪ್ರತಿ ತಿಂಗಳಿಗೆ ಧಾರ್ಮಿಕ ಪರಿಷತ್ತಿನ ಕಟ್ಟಡಕ್ಕೆ 7 ಲಕ್ಷ ಬಾಡಿಗೆ ಕೊಡ್ಬೇಕಾಗ್ತದೆ ಬೆಂಗಳೂರಲ್ಲಿ. 7 ಲಕ್ಷ ಪ್ರತಿ ತಿಂಗಳು ಬಾಡಿಗೆ ಹೋಗ್ತಾ ಉಂಟು. ಅದನ್ನು ನಿಲ್ಲಿಸಿ ಈಗ ಧಾರ್ಮಿಕ ಪರಿಷತ್ನ ಕಟ್ಟಡಕ್ಕೆ, ರಾಜ್ಯ ಧಾರ್ಮಿಕ ಪರಿಷತ್ನ ಕಟ್ಟಡಕ್ಕೆ ಅದನ್ನು ಉಳಿಕೆ ಮಾಡ್ಲಿಕ್ಕೆ ಬೇಗ ಈಗ ಹಜ್ ಇದು ನಮ್ಮ ಧಾರ್ಮಿಕ ಭವನ ಅಂತ ಆಗ್ತಾ ಉಂಟು, ಧಾರ್ಮಿಕ ಪರಿಷತ್ ಭವನ ಅಂತ ಆಗ್ತಾ ಉಂಟು ಬೆಂಗಳೂರಲ್ಲಿ. ಬಹುಶಃ ಇದನ್ನೆಲ್ಲ ಕಾಂಗ್ರೆಸ್ ಸರ್ಕಾರ ಮಾಡುವಾಗ ಕಾಂಗ್ರೆಸ್ ಅನ್ನು ಇದನ್ನು ಬಿಂಬಿಸುವಂತ ಕೆಲಸವನ್ನು ಮಾಡ್ತಾರೆ, ಆಂಟಿ ಹಿಂದೂಗಳು ಅಂತ, ಆಂಟಿ ಏನು ಹಿಂದೂ ವಿರೋಧಿಗಳಂತ.
ಮಾಡ್ಬೇಕು.
ಸಾಮಾಜಿಕ ಜಾಲತಾಣ ಎಷ್ಟು ಪ್ರಭಾವಶಾಲಿ ಅಂದರೆ, ಅದರದ್ದು ಪ್ರಚಾರ ಎಷ್ಟು ಆಗಿದೆ ಅಂದರೆ, ಈಗ ನಾವು ಇಲ್ಲಿ ಕೇಳುವ ನಮಗೆ ಹಾಕುವ ಪ್ರಶ್ನೆಗಳೇ ಅದಕ್ಕೆ ಸಾಕ್ಷಿ.
ಅದು ಕೊಡು.
ಒಂದನೇದಾಗಿ ಈಗ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ದೇವಸ್ಥಾನಗಳಲ್ಲಿ ದರ ಏರಿಕೆ ಮಾಡುವುದು ಸರ್ಕಾರ ಅಥವಾ ಸಿದ್ದರಾಮಯ್ಯ ಅಲ್ಲ ಅನ್ನುವ ಪ್ರಶ್ನೆ. ಅದನ್ನು ನಾವು ಸಮಾಜಕ್ಕೆ ತಿಳಿಸಲಿಕ್ಕೆ ಈ ಪತ್ರಿಕಾಗೋಷ್ಠಿ ಕರೆದದ್ದು.
ನಾವು
ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು, ನಾನು ರಾಜಕೀಯದಲ್ಲಿ ಮಾತಾಡಲಿಕ್ಕೆ ಹೋಗುವುದಿಲ್ಲ, ಯಾವ ಪಕ್ಷ ಎಂದು ಹೇಳಲಿಕ್ಕೆ ಹೋಗುವುದಿಲ್ಲ. ಅಂತೂ ಮೊದಲು ಈ ಯಾವುದಾದ್ರೂ ಚುನಾವಣೆ ಬರುವಾಗ ಅಲ್ಲಲ್ಲಿ ಕೊಲೆ, ಅದು ಇದು, ಹಿಂದೂ ಮುಸ್ಲಿಂ ಗಲಾಟೆ ಎಲ್ಲ ಆಗ್ತಿತ್ತು. ಇತ್ತೀಚೆಗೂ ಆಗಿದೆ. ಆಮೇಲೆ ಸರ್ಕಾರ ಕಠಿಣ ಕ್ರಮ ತೆಗೆದುಕೊಂಡಿತ್ತು, ಗಡಿಪಾರು ಅದು ಇದು ಎಂತ ದ್ವೇಷ ಭಾಷಣ ಇದಕ್ಕೆಲ್ಲ ಕಡಿವಾಣ ಹಾಕಿ ಈಗ ಅಂಥ ಹಿತಾಸಕ್ತಿಗಳಿಗೆ, ಪಟ್ಟಭದ್ರ ಹಿತಾಸಕ್ತಿಗಳಿಗೆ ವಿಷಯ ಇಲ್ಲ. ಆದ್ದರಿಂದ ಈ ದೇವಸ್ಥಾನಗಳ ಬಗ್ಗೆ ಆದಾಯ ಹೆಚ್ಚಿಸಲಿಕ್ಕೆ, ಅದನ್ನು ಮುಸ್ಲಿಮರಿಗೆ ಕೊಡಲಿಕ್ಕೆ ಸಿದ್ದರಾಮಯ್ಯನವರು ಈ ರೀತಿ ಮಾಡ್ತಾ ಇದ್ದಾರೆ ಅನ್ನುವ ಒಂದು ಪ್ರಚಾರ. ಮತ್ತೆ ಅಪಪ್ರಚಾರಕ್ಕೆ ಜನ ಕಿವಿಗೊಟ್ಟಷ್ಟು ಈಗ ಶಿವನಾಥ ರೈಗಳ ಇವತ್ತಿನ ಪತ್ರಿಕಾಗೋಷ್ಠಿಯು ಅದನ್ನು ತಡೀತದೆ ಅಂತ ನಾನು ಹೇಳುವುದಿಲ್ಲ, ಇದೊಂದು ಪ್ರಯತ್ನ ಮಾತ್ರ. ಆದರೆ ನೀವು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಅಲ್ಲೆಲ್ಲ ನೋಡಿರ್ಬೋದು, ಈ ಅಪಪ್ರಚಾರಕ್ಕೆ ಭಕ್ತಾದಿಗಳೇ ಕೆಲವರು ಬುದ್ಧಿವಂತರು ಸರಿಯಾದ ಉತ್ತರ ಕೊಟ್ಟಿದ್ದಾರೆ, ತಿಳಿದವರು.
ಅಲ್ಲ, ನಾವು
ಆದರೆ ನಮ್ಮಲ್ಲಿ ತಿಳಿದವರು ಈ ವಿಷಯ ಎಲ್ಲ ವಿಷಯ ತಿಳಿದವರು ಕಡಿಮೆ. ಯಾರಾದರೂ ಇದ್ದರೆ ಈ ಫೇಸ್ಬುಕ್ ತಿರುಗಿಸ್ತಾ ಹೋಗುವುದು, ಮತ್ತೆ ಬಾಯಿಂದ ಬಾಯಿಗೆ ಈ ಅಪಪ್ರಚಾರ ನಡೀತದೆ. ಒಂದು ನಾವು ಕ್ಲಿಯರ್ ಮಾಡುವುದಂತಾದರೆ, ವ್ಯವಸ್ಥಾಪನಾ ಸಮಿತಿಗಳೇ ದರವನ್ನು ಏರಿಸುವುದು ಅಥವಾ ಇಳಿಸುವುದು. ಉದಾಹರಣೆಗೆ ನಮ್ಮದು ಸಿ ಗ್ರೇಡ್ ದೇವಸ್ಥಾನ, ಕುಕ್ಕಿನಂತ ಸುಬ್ರಾಯ ದೇವಸ್ಥಾನ, ಅಲ್ಲಿ 2.5 ತಿಂಗಳಿಗೆ ಮೊದಲು ಇವರಿಗೆ ಗೊತ್ತಿರುವುದು, ನಮ್ಮ ಊರಿನವರು, ನಾವೇ ನಮ್ಮಷ್ಟಕ್ಕೆ ಸಮಿತಿ ಸಭೆಯಲ್ಲಿ ನಿಶ್ಚಯ ಮಾಡಿ, ಈಗ ಶಿವನಾಥ ರೈಗಳು ಹೇಳಿದಾಗ ತೆಂಗಿನಕಾಯಿಗೆ 80 ರೂಪಾಯಿ, ಈ ರಂಗಪೂಜೆಯಲ್ಲಿ ತೆಂಗಿನಕಾಯಿ ಎಷ್ಟು ಬೇಕು ಅಂದರೆ ನಿಮ್ಗೆ ಗೊತ್ತು.
ನಿರ್ಣಯ ಫೈನಲ್ ವರದಿ.
ಸೊ ಅಸಲಾಗುವುದಿಲ್ಲ, ಕೈಯಿಂದ ಹೋಗ್ತದೆ ದೇವಸ್ಥಾನಕ್ಕೆ ಅಂತ ಆಗುವಾಗ ಈ ದರವನ್ನು ಪರಿಷ್ಕರಣೆ ಮಾಡಿದೆವು. ಲಕ್ಕೀಲಿ ಆಗ ಈ ಅಪಪ್ರಚಾರ ಶುರು ಆಗಿರಲಿಲ್ಲ. ಆದ್ದರಿಂದ ನಮ್ಮ ಬಗ್ಗೆ, ನಮ್ಮ ದೇವಸ್ಥಾನದ ಬಗ್ಗೆ ಅದು ಬರುವುದೂ ಇಲ್ಲ. ಬಟ್ ಈಗಾದರೆ ಖಂಡಿತ ಬರ್ತಿತ್ತು ಅಂತ ಕಾಣ್ತದೆ ನಮಗೆ.
ಎಟಿಎಂ ಕಾರ್ಡ್ ಮರೆತು ಬಂದೆ, ಅರ್ಜೆಂಟ್ ಆಗಿ ಎಟಿಎಂನಿಂದ ಹಣ ಬೇಕಿತ್ತು, ಅಯ್ಯೋ ಏನ್ ಮಾಡೋದು ಈಗ ಅಂತ ಯೋಚಿಸ್ತಿದ್ದೀರಾ? ಚಿಂತೆ ಬಿಟ್ಟು ಬಿಡಿ, ಪುತ್ತೂರು ಒನ್ ಎಟಿಎಂಗೆ ಬನ್ನಿ. ನಿಮ್ಮ ಮೊಬೈಲ್ನಲ್ಲಿರೋ Google Pay, PhonePe, Paytm scanner ಬಳಸಿ ಕಾರ್ಡ್ ಇಲ್ಲದೆಯೇ ಸುಲಭವಾಗಿ ಹಣ ವಿತ್ಡ್ರಾ ಮಾಡಿ. ಹಣ ತೆಗೆಯುವುದು ಮಾತ್ರವಲ್ಲ, ಹಣ ಡೆಪಾಸಿಟ್ ವ್ಯವಸ್ಥೆಯೂ ಲಭ್ಯ. ಈಸಿಯಾಗಿ ಭೀಮ್ ಆಪ್ ಮೂಲಕ ಅಕೌಂಟ್ ಲಿಂಕ್ ಮಾಡಿ Canara Bank, Bank of Baroda, South India Bank, Indian Bank, Federal Bank, Central Bank, Axis Bank, Union Bank, Corporation Bank ಹೀಗೆ ಒಟ್ಟು 13 ಬ್ಯಾಂಕ್ ಖಾತೆಗಳಿಗೆ ಒಂದೇ ಎಟಿಎಂ ಮೂಲಕ ಈಸಿಯಾಗಿ ಯುಪಿಐ ಸ್ಕ್ಯಾನ್ ಮೂಲಕ ಡೆಪಾಸಿಟ್ ಮಾಡುವ ವ್ಯವಸ್ಥೆ.
ಪುತ್ತೂರಿನ ಕೇಂದ್ರ ಭಾಗಗಳಾದ ಮೂರು ಕಡೆ ನಮ್ಮ ಎಟಿಎಂ ಸೌಲಭ್ಯ. ಗಾಂಧಿಕಟ್ಟೆ ಬಳಿ ಕೆಎಸ್ಆರ್ಟಿಸಿ ಕಮರ್ಷಿಯಲ್ ಬಿಲ್ಡಿಂಗ್ನ ಫಸ್ಟ್ ಫ್ಲೋರ್, ಪುತ್ತೂರು ಮುಖ್ಯ ರಸ್ತೆಯ ಹರಿಪ್ರಸಾದ್ ಹೋಟೆಲ್ ಎದುರುಗಡೆ. ಇದರೊಂದಿಗೆ ಸುಳ್ಯದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿಯೂ ಸೇವೆ ನೀಡುತ್ತಿರುವ ಈಸಿ ಎಟಿಎಂ. ಪುತ್ತೂರು 1 ಎಟಿಎಂ ಬಳಸಿ ಸುಲಭವಾಗಿ ಹಣ ಪಡೆಯಿರಿ, ಹಣ ಡೆಪಾಸಿಟ್ ಕೂಡ ಮಾಡಿ.